Hi friends, welcome back to SP Tech Kannada YouTube channel. ವೀಕ್ಷಕರೇ, ಈ ವಿಡಿಯೋದಲ್ಲಿ ಯಾರೆಲ್ಲ 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿದ್ರಿ, ಹಿರಿಯರಿದ್ರಿ, ಈ ಒಂದು ಕಾರ್ಡ್ ನಿಮ್ಮ ಹತ್ರ ಇತ್ತು ಅಂತಂದರೆ ನಿಮಗೆ ಪ್ರತಿ ತಿಂಗಳು ಸರ್ಕಾರದ ಕಡೆಯಿಂದ ₹3000 ಪಿಂಚಣಿನ ಸಿಗುವಂಥದ್ದು. ವೀಕ್ಷಕರೇ, ಬಹಳಷ್ಟು ಜನರಿಗೆ ಈ ಒಂದು ಯೋಜನೆ ಗೊತ್ತಿರಲಿಕ್ಕಿಲ್ಲ. ಯಾಕೆ ಅಂತಂದರೆ ಬಹಳಷ್ಟು ಜನರಿಗೆ ಈ ಒಂದು ಕಾರ್ಡ್ಗಳನ್ನು ಮಾಡಿಸ್ಕೊಂಡಿರಲ್ಲ, ಹೀಗಾಗಿ ಅವರಿಗೆ ಈ ಒಂದು ಪಿಂಚಣಿ ಹಣದ ಬಗ್ಗೆ ಗೊತ್ತಿರಲ್ಲ. ಪ್ರತಿಯೊಬ್ಬರೂ ಕೂಡ ಈ ಒಂದು ಕಾರ್ಡ್ ಹೊಂದಿದಂಥವರು ಪ್ರತಿಯೊಬ್ಬರು ಕೂಡ ಪ್ರತಿ ತಿಂಗಳು ₹3000 ಪಿಂಚಣಿಯನ್ನು ಸರ್ಕಾರದ ಕಡೆಯಿಂದ ತೆಗೆದುಕೊಳ್ಬೋದು. ಅದು ಯಾವ ರೀತಿ ತೆಗೆದುಕೊಳ್ಳೋದು ಮತ್ತು ಈ ಒಂದು ಪಿಂಚಣಿನ ಪಡಿಬೇಕು ಅಂತಂದರೆ ಏನೆಲ್ಲ ದಾಖಲೆಗಳಿರಬೇಕು, ಹೇಗೆ ಅರ್ಜಿನ ಸಲ್ಲಿಸಬೇಕು ಮತ್ತು ಎಲ್ಲಿ ಅರ್ಜಿನ ಸಲ್ಲಿಸಬೇಕು, ಆ ಒಂದು ದಾಖಲೆಗಳನ್ನು ಎಲ್ಲಿ ಹೋಗಿ ಸಬ್ಮಿಟ್ ಮಾಡಬೇಕು, ಎಲ್ಲದರ ಬಗ್ಗೆಯೂ ಕೂಡ ಒಂದು ಪ್ರತಿ ತಿಂಗಳು ₹3000 ಪಿಂಚಣಿ ನಿಮಗೆ ಸಿಗಬೇಕು ಅಂತಂದರೆ ಯಾವೆಲ್ಲ ಕೆಲಸಗಳು ಮಾಡಬೇಕು ಮತ್ತು ಹೇಗೆ ಅರ್ಜಿ ಸಲ್ಲಿಸಬೇಕು, ಎಲ್ಲವೂ ಕೂಡ ವಿವರವಾಗಿ ತಮಗೆ ಸ್ಟೆಪ್ ಬೈ ಸ್ಟೆಪ್ ತಮಗೆ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಈ ಒಂದು ಕಾರ್ಡ್ನ ಹೊಂದಿದ್ರಿ ಅಂತಂದರೆ ಪ್ರತಿಯೊಬ್ಬರು ಕೂಡ ಪ್ರತಿ ತಿಂಗಳು ₹3000 ಪಿಂಚಣಿನ ಪಡೆಯಬಹುದಾಗಿರುತ್ತೆ. ಹಾಗಾದರೆ ಇಲ್ಲಿದರ ಇದರೆಲ್ಲದರ ಬಗ್ಗೆ ಕೂಡ ತಮಗೆ ವಿವರವಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ವಿಡಿಯೋಗೆ ಲೈಕ್ ಮಾಡಿಲ್ವೋ, ವಿಡಿಯೋ ನೋಡುವಂಥ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋಗೆ ಲೈಕ್ ಮಾಡಿದ ತಕ್ಷಣ ಹೈಪ್ ಅನ್ನೋ ಆಪ್ಷನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಮತ್ತು ಇನ್ನೂ ಯಾರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಥವಾ ಹೊಸದಾಗಿ ಯಾರಾದರೂ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಿ ಅಂತಂದರೆ ಈ ರೀತಿಯಾಗಿ ಸಬ್ಸ್ಕ್ರೈಬ್ ಆಪ್ಷನ್ ಇರುತ್ತೆ, ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದ್ಸರಿ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ವಿಡಿಯೋಗಳು, ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥ ಮಾಹಿತಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ಹೊಸ ಹೊಸ ಮಾಹಿತಿಗಳನ್ನು ನೀವು ಮೊದಲು ಪಡೆದುಕೊಳ್ಬೋದು ಅಂತ ಹೇಳ್ತಾ, ಬನ್ನಿ ವೀಕ್ಷಕರೇ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ಮೊದಲನೇದಾಗಿ ಈ ಒಂದು ಲೇಬರ್ ಕಾರ್ಡ್. ವೀಕ್ಷಕರೇ, ಮೊದಲನೇದಾಗಿ ಈ ಒಂದು ಪ್ರತಿ ತಿಂಗಳು ₹3000 ಪಿಂಚಣಿಯನ್ನು ನೀವು ಪಡಿಬೇಕು ಅಂತಂದರೆ ನೀವು ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಒಂದು ಲೇಬರ್ ಕಾರ್ಡ್ನ ಹೊಂದಿರಬೇಕಾಗುತ್ತೆ ಮತ್ತು ಮಾಡಿಸ್ಕೊಂಡಿರ್ಬೇಕಾಗುತ್ತೆ. ಲೇಬರ್ ಕಾರ್ಡ್ ಯಾರ ಹತ್ರ ಇರುತ್ತೆ, ಲೇಬರ್ ಕಾರ್ಡ್ ಯಾರೆಲ್ಲ ಮಾಡಿಸ್ಕೊಂಡಿರ್ತೀರಿ ಅಂಥವರಿಗೆ ಪ್ರತಿ ತಿಂಗಳು 60 ವರ್ಷ ದಾಟಿದಂಥ ಹಿರಿಯ ನಾಗರಿಕರಿಗೆ ಪ್ರತಿ ತಿಂಗಳು ಕೂಡ ₹3000 ಹಣನ ಸರ್ಕಾರದ ಕಡೆಯಿಂದ ಪಿಂಚಣಿ ರೂಪದಲ್ಲಿ ಸಿಗುವಂಥದ್ದು. ವೀಕ್ಷಕರೇ, ಇಲ್ಲಿ ನೋಡ್ಕೊಳ್ಬೋದು ವೀಕ್ಷಕರೇ, ಈ ಒಂದು ಪಿಂಚಣಿ ಸೌಲಭ್ಯನ ಪಡಿಬೇಕು ಅಂತಂದರೆ ಏನೆಲ್ಲ ಅರ್ಹತೆನ ಇರಬೇಕು ಅಂತಂದರೆ, ಮೊದಲನೇದಾಗಿ ವೀಕ್ಷಕರೇ, ಪ್ರತಿ ನೋಂದಾಯಿತ ಕಟ್ಟಡ ಅಥವಾ ಇತರೆ ನಿರ್ಮಾಣ ಕಾರ್ಮಿಕ ಫಲಾನುಭವಿಯು 60 ವರ್ಷ ವಯೋಮಿತಿ ಪೂರ್ಣಗೊಳಿಸಿರಬೇಕು. ನೋಂದಾಯಿತ ಕಟ್ಟಡ ಕಾರ್ಮಿಕ 60 ವರ್ಷ ವಯಸ್ಸು ಪೂರ್ಣಗೊಳ್ಳುವ ಪೂರ್ವದಲ್ಲಿ ಕನಿಷ್ಠ 3 ವರ್ಷಗಳು ನಿರಂತರವಾಗಿ ಮಂಡಳಿಯ ಫಲಾನುಭವಿಯಾಗಿ ಮುಂದುವರೆದಿರಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ. ಅಂತಂದರೆ ನೀವು ಈ ಒಂದು ಪಿಂಚಣಿನ ₹3000 ಪಿಂಚಣಿನ ಪ್ರತಿ ತಿಂಗಳು ಪಡಿಬೇಕು ಅಂತಂದರೆ ಲೇಬರ್ ಕಾರ್ಡ್ ನಿಮ್ಮದು 60 ವರ್ಷ ಆಗುವ ಮುಂಚಿತವಾಗಿ 3 ವರ್ಷ ನೀವು ಲೇಬರ್ ಕಾರ್ಡ್ ಮಾಡಿಸ್ಕೊಂಡಿರ್ಬೇಕಾಗುತ್ತೆ. ಮತ್ತು ನೋಂದಣಿ ಅಂತಂದರೆ ಈ ಒಂದು ಕಟ್ಟಡ ಕಾರ್ಮಿಕರ ನೋಂದಣಿ ಅಂತಂದರೆ ಲೇಬರ್ ಕಾರ್ಡ್ ಮಾಡಿಸ್ಕೊಂಡು 3 ವರ್ಷ ನೀವು ಕಂಪ್ಲೀಟಾಗಿ ನೀವು ಲೇಬರ್ ಕಾರ್ಡ್ ಸೇವೆಯನ್ನು ಪಡಿತಾ ಇರ್ಬೋದು ಅಥವಾ ಲೇಬರ್ ಕಾರ್ಡ್ ಆಗಿ ಲೇಬರ್ ಆಗಿ ವರ್ಕ್ ಮಾಡ್ತಾ ಇರಬೇಕಾಗುತ್ತೆ. ಅಂಥವರಿಗೆ ಮಾತ್ರ ಈ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ 60 ವರ್ಷ ಆದ ನಂತರ ನಿಮಗೆ ಪಿಂಚಣಿ ಸೌಲಭ್ಯನ ಸಿಗುವಂಥದ್ದು. ಅಂತಂದರೆ ಇವಾಗ ನಿಮ್ಮದು 60 ವರ್ಷ ಇದೆ ಅಂತಂದರೆ, 60 ವರ್ಷ, ಇವಾಗ 59 ವರ್ಷಕ್ಕೆ ನೀವು ಮಾಡಿಸ್ಕೊಂಡಿದ್ರಿ, ಮುಂದಿನ ವರ್ಷವೇ ನಮಗೆ ಪಿಂಚಣಿ ಸೌಲಭ್ಯ ಸಿಗುತ್ತೆ ಅಂತಂದರೆ ಆ ರೀತಿ ಸಿಗೋದಿಲ್ಲ. ಯಾಕೆ ಅಂತಂದರೆ ನೀವು 60 ವರ್ಷಕ್ಕಿಂತ ಪೂರ್ವದಲ್ಲಿ 3 ವರ್ಷ ನೀವು ಲೇಬರ್ ಆಗಿ ವರ್ಕ್ ಮಾಡಿರಬೇಕಾಗುತ್ತೆ ಮತ್ತು ಇಲಾಖೆಯಲ್ಲಿ ನೋಂದಣಿ ಮಾಡ್ಕೊಂಡಿರ್ಬೇಕಾಗುತ್ತೆ. ಪ್ರತಿ 3 ವರ್ಷವೂ ಕೂಡ ನೀವು ಲೇಬರ್ ಕಾರ್ಡ್ ಆಗಿ ಲೇಬರ್ ಕಾರ್ಡ್ನ ರಿನ್ಯೂವಲ್ ಮಾಡಿಸ್ಕೊತಾ ಮತ್ತು 3 ವರ್ಷ ನೀವು ಇಲಾಖೆಯಲ್ಲಿ ನೋಂದಣಿ ಆಗಿರಬೇಕಾಗುತ್ತೆ. ಅಂಥವರಿಗೆ ಈ ಒಂದು 3000 ರೂಪಾಯಿ ಪ್ರತಿ ತಿಂಗಳು ಪಿಂಚಣಿನ ಸಿಗುವಂಥದ್ದು ವೀಕ್ಷಕರೇ. ಇಲ್ಲಿ ನೋಡ್ಕೊಳ್ಬೋದು, ಪಿಂಚಣಿಗೆ ಅರ್ಹರಾದ ಪ್ರತಿ ನೋಂದಾಯಿತ ಕಟ್ಟಡ ಅಥವಾ ಇತರೆ ನಿರ್ಮಾಣ ಕಾರ್ಮಿಕರು ಮಂಡಳಿಯ KBO CWW ತಂತ್ರಾಂಶದ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ನೀವು ಪಿಂಚಣಿಗೆ ಅರ್ಹರಿದ್ದೀರಿ ಅಂತಂದರೆ KBO CWWB ತಂತ್ರಾಂಶದ ಮೂಲಕ ಈ ಒಂದು ಪಿಂಚಣಿಗೆ ಅರ್ಜಿನ ಸಲ್ಲಿಸಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದಾದ ನಂತರ ನೋಂದಾಯಿತ ಕಟ್ಟಡ ಅಥವಾ ಇತರೆ ನಿರ್ಮಾಣ ಕಾರ್ಮಿಕನು ತನ್ನ ಮಂಡಳಿಯ ಮೂಲ ಗುರುತಿನ ಚೀಟಿಯನ್ನು ಅರ್ಜಿಯೊಂದಿಗೆ ಲಗತ್ತಿಸಬೇಕು ಅಥವಾ ಸಲ್ಲಿಸಬೇಕು. ಅಂತಂದರೆ ನಿಮ್ಮದು ಲೇಬರ್ ಕಾರ್ಡ್ ಏನಿರುತ್ತೆ, ಲೇಬರ್ ಕಾರ್ಡ್ನ ಒಂದು ಎಲ್ಲ ದಾಖಲೆಗಳ ಜೊತೆಗೆ ಅಟ್ಯಾಚ್ ಮಾಡಿ ಮಂಡಳಿಗೆ ಸಬ್ಮಿಟ್ ಮಾಡಬೇಕು, ಸಲ್ಲಿಸಬೇಕು ಅಂತ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಅದಾದ ನಂತರ ವೀಕ್ಷಕರೇ, ಮಂಡಳಿಯು ನೋಂದಾಯಿತ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರು ಪಿಂಚಣಿ ಕೋರಿ ಸಲ್ಲಿಸಿದ ಅರ್ಜಿಯನ್ನು ಪರಿಶೀಲಿಸಿದ ನಂತರ ಫಲಾನುಭವಿಗೆ ಪಿಂಚಣಿ ಮಂಜೂರಾತಿ ಆದೇಶದ ಜೊತೆಗೆ ವಿದ್ಯುನ್ಮಾನೀಕೃತ ವಿಶಿಷ್ಟ ಪಿಂಚಣಿ ಗುರುತಿನ ಚೀಟಿಯನ್ನು ನೀಡಬೇಕು. ನೀವು 3000 ರೂಪಾಯಿ ಪಿಂಚಣಿಗೆ ಅರ್ಜಿ ಸಲ್ಲಿಸಿದ ಮೇಲೆ ಅರ್ಜಿನ ಪರಿಶೀಲಿಸಿದ ನಂತರ ಫಲಾನುಭವಿಗೆ ಪಿಂಚಣಿ ಒಂದು ಮಂಜೂರಾತಿ ಅಂತಂದ್ರೆ ಆರ್ಡರ್ ಕಾಪಿ ಕೊಡ್ತಾರೆ. ಪಿಂಚಣಿ ಆರ್ಡರ್ ಕಾಪಿ ಕೊಟ್ಟಿದ ಮೇಲೆ ಅದರ ಜೊತೆಗೆ ಒಂದು ವಿದ್ಯುನ್ಮಾನೀಕೃತ ವಿಶಿಷ್ಟ ಪಿಂಚಣಿ ಗುರುತಿನ ಒಂದು ಚೀಟಿನೂ ಕೂಡ ಕೊಡ್ತಾರೆ ಅಂತ. ವಿದ್ಯುನ್ಮಾನೀಕೃತವಾಗಿ ಎಲೆಕ್ಟ್ರಾನಿಕ್ ಆಗಿರ್ತಕ್ಕಂಥ ಒಂದು ಗುರುತಿನ ಚೀಟಿನ ಕೊಡ್ತಾರೆ ಅಂತ. ಆ ಒಂದು ಗುರುತಿನ ಚೀಟಿ ನಿಮಗೆ ಒಂದು ಪಿಂಚಣಿ ಸೌಲಭ್ಯನ ಪಡೆಯುವುದಕ್ಕೆ ಬಹಳಷ್ಟು ಅನುಕೂಲ ಆಗುವಂಥದ್ದು ವೀಕ್ಷಕರೇ. ಅದಾದ ನಂತರ ವೀಕ್ಷಕರೇ ನೋಡ್ಕೊಳ್ಬೋದು, ಫಲಾನುಭವಿ ಸಲ್ಲಿಸಿದ ಪಿಂಚಣಿ ಅರ್ಜಿಯು ಪರಿಶೀಲನಾ ಸಂದರ್ಭದಲ್ಲಿ ಅರ್ಜಿಯು ಅನರ್ಹ ಎಂದು ಕಂಡು ಬಂದಲ್ಲಿ ಅರ್ಜಿಯನ್ನು ತಿರಸ್ಕರಿಸಲಾಗುವುದು. ಯಾರೆಲ್ಲ ಒಂದು ಪಿಂಚಣಿದಾರರು ಸುಳ್ಳು ಸುಳ್ಳು ಮಾಹಿತಿಗಳನ್ನು ಕೊಟ್ಟು ಇದೇ ರೀತಿಯಾಗಿರ್ತಕ್ಕಂಥ ಪಿಂಚಣಿ ಸೌಲಭ್ಯಗಳನ್ನು ಪಡಿತಾ ಇದ್ದರೆ ಅಂಥವರ ಒಂದು ಸರ್ಕಾರಕ್ಕೆ ಒಂದು ಅನರ್ಹ ಪಿಂಚಣಿದಾರರೆಂದು ಕಂಡು ಬಂದಲ್ಲಿ ಅಂಥ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದು ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದಾದ ನಂತರ ವೀಕ್ಷಕರು ನೋಡ್ಕೊಳ್ಬೋದು, ಪಿಂಚಣಿದಾರರ ಮರಣ ಹೊಂದಿದಾಗ ಅವರ ಕಾನೂನುಬದ್ಧ ಅವಲಂಬಿತರು ಮತ್ತು ಉತ್ತರಾಧಿಕಾರಿಗಳು ಪಿಂಚಣಿದಾರರ ಮರಣ ಪ್ರಮಾಣ ಪತ್ರವನ್ನು ಸಲ್ಲಿಸಿ ಬ್ಯಾಂಕ್ ಖಾತೆಯನ್ನು ಮುಚ್ಚಲು ಮಂಡಳಿಗೆ ತಿಳಿಸಬೇಕು. ಪಿಂಚಣಿದಾರರು ಏನಾದರೂ ಮರಣ ಹೊಂದಿದ್ರು ಅಂತಂದರೆ ಅಂಥವರ ಪಿಂಚಣಿಗಳನ್ನು ಅವರ ಒಂದು ಕುಟುಂಬದವರು ನೇರವಾಗಿ ಒಂದು ಮರಣ ಪ್ರಮಾಣ ಪತ್ರವನ್ನು ಸಲ್ಲಿಸಿ ಮಂಡಳಿಗೆ, ಅಂತಂದರೆ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿಗೆ ಅರ್ಜಿನ ಸಲ್ಲಿಸಿಬಿಟ್ಟು ಮತ್ತು ನಿಮ್ಮ ಒಂದು ಮರಣ ಪ್ರಮಾಣ ಪತ್ರನ ಸಲ್ಲಿಸಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಏನಿದೆ ಅದು ಮುಚ್ಚಲು ತಿಳಿಸಬೇಕು ಅಂತ ಇಲ್ಲಿ ಮಾಹಿತಿನ ತಿಳಿಸ್ಕೊಟ್ಟಿರುವಂಥದ್ದು. ಅದೇ ರೀತಿಯಾಗಿ ಪಿಂಚಣಿಯ ಮೊತ್ತವು ಮಾಸಿಕ ರೂಪಾಯಿ 3000 ರೂಪಾಯಿಗಳನ್ನು ಸರ್ಕಾರದ ಅಧಿಸೂಚನೆ ಸಂಖ್ಯೆ LD 458 LET 2021 Bengaluru ದಿನಾಂಕ 8/8/2022ರಂತೆ ಮೀರತಕ್ಕದಲ್ಲ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅಂತಂದರೆ ಈ ಒಂದು ಲೇಬರ್_ಕಾರ್ಡ್ ಪಿಂಚಣಿನ ಪಡಿಬೇಕು ಅಂತಂದರೆ ಲೇಬರ್_ಕಾರ್ಡ್ ಹೊಂದಿದಂಥವರಿಗೆ ಪ್ರತಿ ತಿಂಗಳು 3000 ರೂಪಾಯಿ ಪಿಂಚಣಿನ ಬರುತ್ತೆ ಅಂತ ಸಂಪೂರ್ಣವಾಗಿ ಸರ್ಕಾರದ ಕಡೆ ಅಂತ ತಿಳಿಸಿರುವಂಥದ್ದು. ಅದೇ ರೀತಿಯಾಗಿ ಸರ್ಕಾರದ ಇತರೆ ಯೋಜನೆಯಡಿ ಇದೇ ತರಹದ ಯಾವುದೇ ಸೌಲಭ್ಯವನ್ನು ಪಡೆದಿರಬಾರದು ಅಂತ ತಿಳಿಸ್ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಪಿಂಚಣಿನ ಪಡೆದಿರಬಾರದು ಅಂತ ತಿಳಿಸ್ಕೊಟ್ಟಿದ್ದಾರೆ. ಯಾವುದಾದ್ರೂ ಪಿಂಚಣಿನ ಪಡಿತಾ ಇದ್ರಿ ಅಂತಂದರೆ ನಿಮಗೆ ಈ ಒಂದು ಪಿಂಚಣಿಗೆ ಅರ್ಜಿನ ಸಲ್ಲಿಸೋಕೆ ಮತ್ತು ಪಿಂಚಣಿ ಸೌಲಭ್ಯನ ಪಡೆಯೋದಕ್ಕೆ ಆಗೋದಿಲ್ಲ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ವೀಕ್ಷಕರೇ, ಪಿಂಚಣಿಯನ್ನು ಮುಂದುವರಿಸಲು ಪ್ರತಿ ವರ್ಷವೂ ಜೀವಿತ ಪ್ರಮಾಣಪತ್ರ ನಮೂನೆ ಲಿವಿಂಗ್ ಸರ್ಟಿಫಿಕೇಟ್ ಅನ್ನು ಮಂಡಳಿಯ ತಂತ್ರಾಂಶದ ಮಂಜೂರಾತಿ ಅಧಿಕಾರಿಗೆ ಸಲ್ಲಿಸಬೇಕು. ಅಂತಂದರೆ ಪ್ರತಿ ವರ್ಷವೂ ಕೂಡ ನೀವು ಜೀವಿತ ಪ್ರಮಾಣ ಪತ್ರವನ್ನು ಮಂಡಳಿಗೆ ಸಲ್ಲಿಸಬೇಕಾಗುತ್ತೆ. ಅಂತಂದರೆ ಇವಾಗ ನೀವು 12 ತಿಂಗಳು ಪಿಂಚಣಿನ ಪಡೆದಿರಿ ಅಂತಂದರೆ ಮತ್ತೆ ಒಂದು ವರ್ಷ ಕಂಪ್ಲೀಟ್ ಆಗಿತ್ತು ಅಂತಂದರೆ ಮತ್ತೆ ನೀವು ಒಂದು ವರ್ಷದಲ್ಲಿ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನು ಮಂಡಳಿಗೆ ಸಲ್ಲಿಸಬೇಕಾಗುತ್ತೆ. ಮತ್ತೆ ಒಂದು ವರ್ಷ ನಿಮಗೆ ಪಿಂಚಣಿನ ಸಿಗುವಂಥದ್ದು. ಈ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ನೀವು ಜೀವಿತ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗುತ್ತೆ. ಅದೇ ರೀತಿಯಾಗಿ ವೀಕ್ಷಕರೇ, ಇಲ್ಲಿ ನೋಡ್ಕೊಳ್ಬೋದು, ಅರ್ಜಿಯೊಂದಿಗೆ ಸಲ್ಲಿಸುವ ಪೂರಕ ದಾಖಲಾತಿಗಳು ಏನಿರಬೇಕು, ನೀವು ದಾಖಲೆಗಳು ಏನಿರಬೇಕು ಅಂತಂದರೆ ಮಂಡಳಿಯಿಂದ ನೀಡಲಾದ ಮೂಲ ಗುರುತಿನ ಚೀಟಿ ಅಂದರೆ ಲೇಬರ್_ಕಾರ್ಡ್ ಇರಬೇಕಾಗುತ್ತೆ. ನಂತರ ಉದ್ಯೋಗ ಪ್ರಮಾಣ ಪತ್ರ ಕೂಡ ಇರಬೇಕಾಗುತ್ತೆ. ಅದಾದ ನಂತರ ಜೀವಿತ ಪ್ರಮಾಣ ಪತ್ರವು ಕೂಡ ಸಲ್ಲಿಸಬೇಕಾಗುತ್ತೆ. ಅದಾದ ನಂತರ ರೇಷನ್ ಕಾರ್ಡ್ ಸಲ್ಲಿಸಬೇಕಾಗುತ್ತೆ. ಅದೇ ರೀತಿಯಾಗಿರ್ತಕ್ಕಂಥ ಬ್ಯಾಂಕ್ ಪಾಸ್ಬುಕ್ ಬೇಕಾಗುವಂಥದ್ದು. ಅದೇ ರೀತಿಯಾಗಿ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ. ಇಷ್ಟು ದಾಖಲೆಗಳಿದ್ದರೆ ನೀವು ಪಿಂಚಣಿಗೆ ಅರ್ಜಿನ ಸಲ್ಲಿಸಬಹುದು. ಅದಾದ ನಂತರ ವೀಕ್ಷಕರು ಇಲ್ಲಿ ನೋಡ್ಕೊಳ್ಬೋದು, ಅನ್ವಯಿಸುವ ವಿಧಾನ: ಅರ್ಜಿದಾರರು ಅರ್ಜಿಯನ್ನು ಸಲ್ಲಿಸುವುದು ನೋಂದಣಾಧಿಕಾರಿಗಳಾದ ಹಿರಿಯ ಮತ್ತು ಕಾರ್ಮಿಕ ನಿರೀಕ್ಷಕರಿಂದ ಪರಿಶೀಲನೆ, ಸಹಾಯಕ ಕಾರ್ಮಿಕ ಆಯುಕ್ತರಿಂದ ಅನುಮೋದನೆ ಆಗುತ್ತೆ. ಈ ರೀತಿಯಾಗಿ ವಿಧಾನಗಳಿರುವಂಥದ್ದು. ಅದಾದ ನಂತರ ವೀಕ್ಷಕರೇ, ಕುಟುಂಬ ಪಿಂಚಣಿ ಸೌಲಭ್ಯಕ್ಕೆ ಅರ್ಹತೆ ಮತ್ತು ಪಿಂಚಣಿ ಮಂಜೂರಾತಿ ವಿಧಾನ ಇತ್ಯಾದಿ ಅಂತಂದರೆ ಮೃತ ಪಿಂಚಣಿದಾರರ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಪತಿ ಪತ್ನಿ ರವರು ಕುಟುಂಬ ಪಿಂಚಣಿ ಸೌಲಭ್ಯಕ್ಕೆ ಅರ್ಹರಾಗಿರುತ್ತಾರೆ. ಅಂತಂದರೆ ಪಿಂಚಣಿದಾರರು ಮೃತರಾದರೆ ಅಂತಂದರೆ ಅವರ ಒಂದು ಅವಲಂಬಿತರು ಪಿಂಚಣಿನ ಪಡೆಯೋದಕ್ಕೆ ಅರ್ಹರಾಗಿರುತ್ತಾರೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರು ನೋಡ್ಕೊಳ್ಬೋದು, ಉಪನಿಯಮ 1ರಂತೆ ಮೃತ ಪಿಂಚಣಿದಾರರ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಪತಿ ಪತ್ನಿಯ ನಮೂನೆ 12 ಬಿರಲ್ಲಿ ಮಂಡಳಿಯ ಅರ್ಜಿ ಸಲ್ಲಿಸಬೇಕು. ಉಪನಿಯಮ 2 ದಂತೆ ಮೃತ ಪಿಂಚಣಿದಾರರ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಪತಿ ಪತ್ನಿಯ ಅರ್ಜಿಯೊಂದಿಗೆ ಈ ಕೆಳಕಂಡ ದಾಖಲೆಗಳನ್ನು ಸಲ್ಲಿಸುವುದು. ಪಿಂಚಣಿ ಪಡೆಯುತ್ತಿದ್ದ ಮೃತ ನೋಂದಾಯಿತ ಕಾರ್ಮಿಕರ ಮರಣ ಪ್ರಮಾಣ ಪತ್ರ, ಮೃತ ಪಿಂಚಣಿದಾರರ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಪತಿ ಪತ್ನಿ ಎಂದು ದೃಢೀಕರಿಸಲು ಕಂದಾಯ ಇಲಾಖೆಯಿಂದ ಪಡೆದ ಪ್ರಮಾಣ ಪತ್ರ.
ಅದೇ ರೀತಿಯಾಗಿ ಇಲ್ಲಿ ಕೊಟ್ಟಿದ್ದಾರೆ ಮರಣ ಪ್ರಮಾಣ ಪತ್ರನ ಸಲ್ಲಿಸಬೇಕು ಅಂತ. ಅದೇ ರೀತಿಯಾಗಿ ಅವರ ಒಂದು ಪತಿ ಪತ್ನಿ ಇದ್ದಾರೆ ಎಂದು ದೃಢೀಕರಿಸಲು ಕಂದಾಯ ಇಲಾಖೆಯಿಂದ ಪಡೆದ ಪ್ರಮಾಣ ಪತ್ರವೂ ಕೂಡ ಅರ್ಜಿನ ಸಲ್ಲಿಸಬೇಕು ಅಂತ ತಿಳಿಸಿಕೊಟ್ಟಿದ್ದಾರೆ. ಅರ್ಜಿದಾರರ ಬ್ಯಾಂಕ್ ಪಾಸ್ಬುಕ್ನ ಕೊಡಬೇಕು ಅಂತ ತಿಳಿಸಿದ್ದಾರೆ. ಅರ್ಜಿದಾರರ ಇತ್ತೀಚಿನ ಒಂದು ಭಾವಚಿತ್ರನ, ಇಷ್ಟು ದಾಖಲೆಗಳನ್ನು ಮೃತ ಪಿಂಚಣಿದಾರರ ಪತಿ ಅಥವಾ ಪತ್ನಿ ಯಾರಾದರೂ ಕೂಡ ಅರ್ಜಿನ ಸಲ್ಲಿಸಬೇಕು ಮತ್ತು ದಾಖಲೆಗಳನ್ನು ಸಬ್ಮಿಟ್ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ನೋಡ್ಕೊಳ್ಬೋದು, ಇಷ್ಟು ದಾಖಲೆಗಳನ್ನು ಸಲ್ಲಿಸ್ಬೋದು. ಈ ರೀತಿಯಾಗಿ ನೀವು ಕೂಡ ಲೇಬರ್ ಕಾರ್ಡ್ ಹೊಂದಿದ್ರಿ, ನಿಮ್ಮ ಹತ್ರ ಲೇಬರ್ ಕಾರ್ಡ್, ನೀವು ಕಾರ್ಮಿಕರಿದ್ದೀರಿ ಅಂತಂದರೆ, 60 ವರ್ಷ ನಿಮ್ಮದು ಕಂಪ್ಲೀಟ್ ಆಗಿತ್ತು ಅಂತಂದರೆ, ಈ ಒಂದು ಪ್ರತಿ ತಿಂಗಳು ಲೇಬರ್ ಕಾರ್ಡ್ ಒಂದು ಪಿಂಚಣಿ ಏನಿದೆ, ಪಿಂಚಣಿನ ಪಡಿಬೋದು ಅಂತ ಹೇಳ್ತಾ, ಇಷ್ಟು ಭಾಳಷ್ಟು ಜನರು ಲೇಬರ್ ಕಾರ್ಡ್ ಪಿಂಚಣಿ ಬಗ್ಗೆಯೂ ಕೂಡ ಕೆಲವು ಕಮೆಂಟ್ಗಳನ್ನು ಮಾಡ್ತಾಯಿದ್ರು. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ತಮಗೆ ಇನ್ ಡೀಟೇಲ್ ಆಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಏನಾದರೂ ಈ ಒಂದು ಲೇಬರ್ ಕಾರ್ಡ್ ಪಿಂಚಣಿ ಬಗ್ಗೆ ನಿಮಗೆ ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಂತಹ ಕಮೆಂಟ್ಗಳಿಗೆ ನಾನು ಆದಷ್ಟು ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕಡೆ ತನಕ ವಾಚ್ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ಭೇಟಿಯಾಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.